देव बच्चे देव.
ನಾನು ಚಿಕ್ಕವಾಗಿನ ನಾನು ಇಷ್ಟು ಚಿಕ್ಕ ಚಿಕ್ಕದಾಗಿದ್ದೆ. ಆವಾಗ ಅರ್ಲಿಕ್ ಅರುಣೋದಯ ಜೂನಿಯರ್ ಕಾಲೇಜ್ ಹಿಂದೆ ಇತ್ತು. ಆವಾಗಿನ ನೋಡಿ.
ಮೊದಲನೇದಾಗಿ ತಂದೆ ತಾಯಿಯವರ ಪ್ರೋತ್ಸಾಹ, ಸಹಕಾರ, ಅದರ ಜೊತೆಯಲ್ಲಿ ಶಿಕ್ಷಕರ ಶಿಕ್ಷಕಿಯರ ಪರಿಶ್ರಮ, ಆ ವಿದ್ಯಾ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಕಾಳಜಿಯಿಂದ ಅವರು ಅತ್ಯುತ್ತಮ ಅಂಕಗಳನ್ನು ಪಡೆಯೋಕ್ಕೆ ಸಾಧ್ಯವಾಗುತ್ತೆ ಎಂದು ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಯಾಕೆಂದರೆ ವಿದ್ಯಾರ್ಥಿಗಳು ಬಾಲ್ಯ ದಶೆಯಲ್ಲಿ ಒಳ್ಳೆ ಬುನಾದಿಯನ್ನು ಕ್ರಮಶಿಕ್ಷಣದಿಂದ ನಾವು ಬುನಾದಿ ಹಾಕ್ಕೊಂಡ್ರೆ ವಿದ್ಯೆಯನ್ನು ನಾವು ಅಭ್ಯಸಕ್ಕೆ ಅನುಕೂಲ ಆಗುತ್ತದೆ. ಯಾಕೆಂದರೆ ಈ ದಿನಗಳಲ್ಲಿ ನೀವು ಈಗ ಸಣ್ಣ ಮಕ್ಕಳಾಗಿದ್ದೀರಿ, ಕೆಲವು ದಿವಸ ಆದಮೇಲೆ ನೀವು ದೊಡ್ಡ ಮಕ್ಕಳಾಗ್ತೀರಿ. ಆವಾಗ ಏನು ಮಾಡ್ತೀರಿ ಅಂದರೆ ಮನೆಗಳಲ್ಲಿ ನಾನು ಹುಟ್ಟುಹಬ್ಬ ಆಚರಣೆ ಮಾಡಬೇಕೆಂದು ತಂದೆ ತಾಯಿಗೆ ನೀವು ಒತ್ತಾಯ ಮಾಡ್ತೀರಿ. ಆ ಸಮಯದಲ್ಲಿ ಅಯ್ಯೋ ನನ್ನ ಮಗಳಿಗೆ ನನ್ನ ಮಗಿ ಮಗನಿಗೆ ಹುಟ್ಟುಹಬ್ಬ ಮಾಡಬೇಕೆಂದು ಒಂದು ಛಲದಿಂದ ಇಲ್ಲ ಒಂದು ಹೆಮ್ಮೆಯಿಂದ ಅವ್ರಿಗೆ ನೀವು ಏನು ಅವ್ರು ಕೇಳಿದ್ರು ಕೂಡ ಕೊಡ್ಸೋಕ್ಕೆ ತಂದೆ ತಾಯಿಯವರು ಮುಂದೆ ಆಗ್ತಾರೆ. ಆದರೆ ಕೆಲವೊಂದು ಮಕ್ಕಳು ಆ ಈ ವೀಕ್ನೆಸ್ಸನ್ನು ಪಡೆದುಕೊಂಡು ಬಜಾರುಗಳಲ್ಲಿ, ಬೀದಿಗಳಲ್ಲಿ, ಗುಟ್ಟೆ ಬೆಟ್ಟಗಳಲ್ಲಿ ಪಾರ್ಟಿಗಳನ್ನು ಆಯೋಜನೆ ಮಾಡ್ಕೊತಾರೆ. ಆವಾಗ ಏನಾಗುತ್ತೆ ಅಂದರೆ ಈ ತಂದೆ ತಾಯಿರು ನನ್ನ ಮಗ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ ಬಿಡು ಅಂತ ಅವರು ಏನೋ ಸಿಲ್ಲಿಯಾಗಿ ತಗೊಂತಾರೆ. ಆದರೆ ಆ ಮಕ್ಕಳು ಹೋಗಿ ಅಲ್ಲಿ ಧೂಮಪಾನ, ಮದ್ಯಪಾನ, ಕೆಟ್ಟ ವ್ಯಸನಗಳಿಂದ ಅವರ ಆರೋಗ್ಯವನ್ನು ಹಾಳು ಮುಕ ಮಾಡಿಕೊಂಡು ಜೀವನವನ್ನು ಕೂಡ ಹಾಳು ಮಾಡ್ಕೊತಾರೆ. ಅದರಿಂದ ನಾವು ಹುಟ್ಟು ಹಬ್ಬಗಳನ್ನು ಆಚರಣೆ ಮಾಡುವಾಗ ಸರಳತೆಯಿಂದ ಮಾಡಿ, ಏನು ಅನಾಥಾಶ್ರಮಕ್ಕೆ ಹೋಗಿ ಆ ಮಕ್ ಆ ಮಕ್ಕಳ ಹೆಸರು ಹೇಳಿ ಅವರಿಗೆ ನಾವು ಈ ಥರ ಹುಟ್ಟುಹಬ್ಬಗಳು ಮಾಡ್ತಾ ಇದ್ದೀವಿ, ಬೇಕಾದರೆ ಗೂಳೂರು ಹತ್ತಿರ ವೃದ್ಧಾಶ್ರಮ ಇದೆ, ಅಲ್ಲಿ ಹೋಗಿ ಆ ವೃದ್ಧರಿಗೆ ನೀವು ಅನ್ನದಾನ ಮಾಡಿ, ಅದರಿಂದ ಆ ವಿದ್ಯಾರ್ಥಿಗಳಿಗೆ ಒಂದು ಗುಣ ಒಳ್ಳೆಯ ಗುಣಗಳನ್ನು ಅಳವಡಿಸೋಕ್ಕೆ ಅನುಕೂಲ ಆಗುತ್ತದೆ ಎಂದು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ವಿದ್ಯಾರ್ಥಿಗಳು ಹೇಗೆ ಮಾರ್ಗದರ್ಶಕರಾಗಬೇಕು ಎಂದು ಹೇಳ್ತೀನಿ. ಬಾ ಎಲ್ಲರಿಗೂ ನಮಗೂ ಗೊತ್ತಿರುವ ಹೆಸರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ನಿಮ್ಮ ವಯಸ್ಸಲ್ಲಿ ಓದಲ್ಲಿ ಜಾತಿ ವಿವಕ್ಷತೆ, ಅಸ್ಪೃಶ್ಯತೆ ಎಂದು ಆವಾಗ ಇತ್ತು. ಆ ಅಸ್ಪೃಶ್ಯತೆಯಲ್ಲಿ ಆ ಶಾಲೆಯಲ್ಲಿ ಓದಕ್ಕೆ ಅವರು ಒಂದು ಕೊಠಡಿಯಲ್ಲಿ ಕೂರಿರ್ತಾರೆ. ಆ ಶಾಲೆಯ ಪ್ರಾಧ್ಯಾಪಕರು ಬಂದು, ನೀವು ಅಸ್ಪೃಶ್ಯರು, ಇಲ್ಲಿ ಕೂರಂಗಿಲ್ಲ, ನೀವು ನೀವು ದೂರ ಇವರ ಜೊತೆಯಲ್ಲಿ ಕೂರಂಗಿಲ್ಲ, ದೂರ ಕೂರಬೇಕು ಅಂತ ಅವರಿಗೆ ಬಿ ಆರ್ ಅಂಬೇಡ್ಕರ್ ಸಾಹೇಬರಿಗೆ ವಿವಕ್ಷತೆಯಿಂದ ಮಾತಾಡಿರ್ತಾರೆ. ಆದರೆ ಶಿಕ್ಷಣವನ್ನು ಪಡೆಯಬೇಕೆಂದು ಛಲದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಅದನ್ನು ಕಿವಿಗೆ ಹಾಕೊಂಡಿದ್ದೀರಾ, ನಾನು ವಿದ್ಯೆಯನ್ನು ಅಭ್ಯಸಿದರೆ ಇಂತಹ ಪ್ರಶ್ನೆಗಳಿಗೆ ಉತ್ತರ ನೀಡಬಹುದು ಎಂದು ಉದ್ದೇಶದಿಂದ ಸುಮಾರು ಅವರು ದೇಶ ವಿದೇಶಗಳಲ್ಲಿ ಚೆನ್ನಾಗಿ ಓದಿ ಸುಮಾರು ಹತ್ತರಿಂದ ಮೂವತ್ತು ಪದವಿಗಳನ್ನು ಪಡೆದು ಒಳ್ಳೆ ವಿದ್ಯೆಯನ್ನು ಅಭ್ಯಸಿಸಿ ಭಾರತ ದೇಶಕ್ಕೆ ಒಳ್ಳೆ ಸಂವಿಧಾನವನ್ನು ಕೊಟ್ಟಿರ್ತಾರೆ. ಆ ಸಂವಿಧಾನ ಅಡಿಯಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ ಅಂದರೆ ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂದರೆ ಮಾನ್ಯ ಸಿದ್ದರಾಮಯ್ಯನವರು ಕೂಡ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಏನು ಕುರಿ ಮೇಕೆ ಕಾಯಿಸಿಕೊಂಡು ಜೀವನ ಮಾಡುವಂತಹ ಕುಟುಂಬದಲ್ಲಿ ಹುಟ್ಟಿರೋರು ಒಳ್ಳೆ ವಿದ್ಯೆಯನ್ನು ಅಭ್ಯಸಿಸಿ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಸಂವಿಧಾನ ಅಡಿಯಲ್ಲಿ ಇವತ್ತು ಮುಖ್ಯಮಂತ್ರಿ ಆಗಿದ್ದಾರೆ ಎಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನೊಬ್ಬ ಹೆಸರು ನೀವು ಕೇಳಿರ್ತೀರಿ, A P J Abdul Kalam ಅವರು. ಅವರ ಹೆಸರು ಕೂಡ ನೀವು ಎಲ್ಲಿ ಬೇಕಾದರೂ ಕೇಳಿರ್ತೀರಿ. ಯಾಕೆಂದರೆ ಅವ್ರಿಗೆ ಒಂದು ಹೆಸರಿದೆ, ಮಿಸೈಲ್ ಮ್ಯಾನ್ ಅಂತ. ಯಾಕೆ ಮಿಸೈಲ್ ಮ್ಯಾನ್ ಅಂತ ಹೆಸರು ಬಂದಿದೆ ಅಂದರೆ ಅವರು ವಿಜ್ಞಾನಿಯಾಗಿ ಪ್ರಪಂಚದಲ್ಲೇ ಒಂದು ಒಳ್ಳೆಯ ಹೆಸರನ್ನು ಪಡೆದಿರ್ತಾರೆ. ಬಾಹ್ಯ ಆಕಾಶ ಯೋಜನೆಯಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಆ ಕಾರ್ಯವನ್ನು ಅತ್ಯಂತ ಗಟ್ಟಿಯಾಗಿ ನಿರ್ವಹಿಸಿರ್ತಾರೆ. ಅದರಿಂದ ಅವರು ಮಿಸೈಲ್ ಮ್ಯಾನ್ ಅಂತ ಹೆಸರನ್ನು ಪಡೆದಿರ್ತಾರೆ. ಈ ಥರ ನನ್ನ ಹೆಸರುಗಳು ಹೇಳ್ಕೊಂಡು ಬಂದರೆ ನೀವು ನಿಮಗೆ ಕೇಳಕ್ಕೆ ನಮಗೆ ಬಿಟ್ಟರೆ ಸಾಕಪ್ಪ, ನಾವು ಕ್ಲಾಸ್ಗೆ ಹೋಗೋಣ ಅಂತ ನೀವು ಅನ್ಕೊಂತೀರಿ. ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹುಟ್ಟಿರುವಂತಹ ಬೆಳೆದಿರುವಂತಹ ಮಹಾನ್ ಇಂಜಿನಿಯರ್ ಹೆಸರು ಕೂಡ ನೀವು ಕೇಳಿರ್ತೀರಿ. ಯಾರು ಅಂದರೆ ಅವರು ಸರ್ ಎಂ ವಿಶ್ವೇಶ್ವರಯ್ಯ ಸಾಹೇಬರು. ಅವರ ಹೆಸರು ಕೂಡ ನೀವು ಕೇಳಿರ್ತೀರಿ. ಅವರು ಒಬ್ಬ ಪ್ರಮುಖ ಇಂಜಿನಿಯರ್ ಆಗಿ ನೀವು ನಿಮ್ಮ ಶಾಲೆಯಿಂದ ವಿಹಾರಯಾತ್ರಕ್ಕೆ ನೀವು ಬೆಂಗಳೂರಿನ ಕೆ ಆರ್ ಎಸ್ ಡ್ಯಾಮ್ ಹತ್ರ ಹೋಗ್ತೀರಿ. ಆ K R S dam dam ನಿರ್ಮಾಣ ಮಾಡುವಾಗ ಆ ಡ್ಯಾಮನ್ನು ಹೇಗೆ ನಿರ್ಮಾಣ ಮಾಡಬೇಕು, ಕೆಲವೊಂದು ದಿನಗಳ ಕೆಲವೊಂದು ವರ್ಷಗಳು ಗಟ್ಟಿಯಾಗಿರಬೇಕಂದ್ರೆ ಇದಕ್ಕೆ ಹೇಗೆ ಬುನಾದಿ ಹಾಕಬೇಕೆಂದು ಕಾರ್ಯವನ್ನು ನಿರ್ವಹಿಸಿರುವಂತಹ ಅತ್ಯುತ್ತಮ ವ್ಯಕ್ತಿ ಅಂದರೆ ಸರ್ ಎಂ ವಿಶ್ವೇಶ್ವರಯ್ಯ ಸಾಹೇಬರು. ಅವರು ಮಾಡಿರುವಂತಹ ಸುಮಾರು ತುಂಗಭದ್ರಾ ಅಣೆಕಟ್ಟೆ ನಿರ್ಮಾಣ ಇರ್ಬೋದು, ರಾಜಮಂಡ್ರಿಗೆ ಹತ್ರ ಪೋರ್ಬಂದರ್ ಅದು ನಿರ್ಮಾಣ ಮಾಡುವಾಗ ಸಮುದ್ರವನ್ನು ಕೊಚ್ಕೊಂಡು ಹೋಗ್ತಾ ಇತ್ತು. ಅದನ್ನು ಹೇಗೆ ನಿಲ್ಲಿಸಬೇಕು ಎಂದು ಅವರ ಕಾರ್ಯ ತುಂಬ ಅಚಲವಾಗಿದೆ. ಈ ಥರ ನಾನು ಹೇಳ್ಕೊಂಡು ಹೋದರೆ ಸುಮಾರು ಇದ್ದಾವೆ. ಆದರೆ ಈಗ ಈ ಬಾಗೇಪಲ್ಲಿ ಪಟ್ಟಣದ ಅರುಣೋದಯ ಸ್ಕೂಲಲ್ಲಿ ಸೌರಕ್ಷಿತ ಅಂತ ಹುಡುಗಿ ಅತ್ಯುತ್ತಮ ಅಂಕವನ್ನು ಪಡೆದು ಈ ಶಾಲೆಯ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾಳೆ. ಯಾಕೆಂದರೆ ಆ ತಂದೆ ತಾಯಿಯವರ ಒಂದು ನಿರೀಕ್ಷೆ ಇರುತ್ತದೆ, ನಾನು ನನ್ನ ಮಕ್ಕಳನ್ನು ಚೆನ್ನಾಗಿ ಓದಿಸಿದರೆ ಮುಂದಿನ ಭವಿಷ್ಯ ಅವರದ್ದು ಬಂಗಾರ ಆಗುತ್ತೆ ಎಂದು ಅವರು ನಿಶ್ಚಯದಿಂದ ಶಾಲೆಯಲ್ಲಿ ಸೇರಿಸ್ತಾರೆ. ಈ ಶಾಲೆಯಲ್ಲಿ ಒಳ್ಳೆ ಶಿಕ್ಷಣವನ್ನು ಕೊಟ್ಟು ಸಂರಕ್ಷಿತ ಆ ಹುಡುಗಿಗೆ ಒಳ್ಳೆ ಅಂಕಗಳು ಪಡೆಯೋಕ್ಕೆ ಅವರು ಸಹಕಾರ ಮಾಡಿರ್ತಾರೆ. ಅದರಿಂದ ಈ ಶಾಲೆಯ ಶಿಕ್ಷಕ ಶಿಕ್ಷಕಿಯರಿಗೆ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಮಾತನ್ನು ನಾನು ಹೇ ಯಾಕೆ.